ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತೇನಂದ್ರೆ ಬೆಳಗ್ಗೆ 4 ಗಂಟೆಗೆ ಎದ್ದು 2,500 ರೊಟ್ಟಿ ಆರ್ಡ್ರ್ ಕೊಡಬೇಕು. ಹಾಗಾಗಿ ಬೆಳಗ್ಗೆ 4 ಗಂಟೆಗೆ ಎದ್ದು ಇಷ್ಟೆಲ್ಲ ಹಿಟ್ಟು ಬೆಳೆಸಿ ಹಿಟ್ಟು ಹದ ಮಾಡಿ ಕೆಲಸ ಮಾಡ್ತಿದ್ದೀವಿ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಇನ್ನು ಕೆಲಸ ಯಾರು ಬರ್ತಾರೆ, ರೊಟ್ಟಿ ಸ್ಟಾರ್ಟ್ ಮಾಡ್ತೀವಿ. Keep supporting, thank you.
ಹಿಟ್ಟು ಎಷ್ಟಿತ್ತು ಇವತ್ತಿಂದು?
ಹಿಟ್ಟು ಇವತ್ತಿಂದ 40 ಕೆಜಿ ಹಿಟ್ಟು. ಅದರಲ್ಲಿ ಈಗ ಅರ್ಧ ಕಲಸಿದ್ದೀನಿ, ಇನ್ನೂ ಅರ್ಧ ಇದೆ. ಇನ್ನು ನೀರು ಇಟ್ಟಿದ್ದೀವಿ.
ಎಷ್ಟು ಗಂಟೆವರೆಗೂ ಇವತ್ತು ಫುಲ್ ಡೇ?
Full day ಇವತ್ತು 6 ಗಂಟೆವರೆಗೂ ಕೆಲಸ ಆಗ್ಬೋದು ಅಂತ ನನ್ನ ಅನಿಸಿಕೆ. ಆದಷ್ಟು ಬೇಗ ಟ್ರೈ ಮಾಡಿ ಮುಗಿಸ ಟ್ರೈ ಮಾಡ್ತೀವಿ, ಆದಷ್ಟು ಬೇಗ ಡೆಲಿವರಿ ಕೊಡ್ತೀವಿ. Thank you.
ಇವತ್ತು ಕೂಡ ತುಂಬಾ ಆರ್ಡರ್ ಇರೋದ್ರಿಂದ, ಅಂದರೆ ನಿನ್ನೆ ಶಿವರಾತ್ರಿ ಅಂತ ನಾವು ರಜೆ ಹಾಕಿದ್ವಿ. ಸೊ ನಿನ್ನೆದು ಇವತ್ತಿಂದು ಎರಡೂ ಕೆಲಸ ಇವತ್ತೇ ಆಗಬೇಕು. ಹಾಗಾಗಿ ಇವತ್ತು ಕೂಡ ನಾವು ಬೆಳಗ್ಗೆ 7 ಗಂಟೆಯಿಂದ ಸಂಜೆವರೆಗೂ ನಾವು ಇವತ್ತು ರೊಟ್ಟಿಯನ್ನು ಮಾಡ್ತಾಯಿದ್ದೀವಿ. ಡೈಲಿ 9 ಗಂಟೆಯಿಂದ 5 ಗಂಟೆವರೆಗೂ ಇರುತ್ತೆ. ಆದರೆ ಇವತ್ತು ಬೆಳಗ್ಗೆ 7 ಗಂಟೆಯಿಂದ ಸಂಜೆ 5-6 ಗಂಟೆ ಆಗ್ಬೋದು ಬಹುಶಃ. ಸೊ ಇವತ್ತು ಕೂಡ 7:30ಗೆ ಸ್ಟಾರ್ಟ್ ಮಾಡಿರೋದ್ರಿಂದ ನಾವು ಸ್ವಲ್ಪ ಬೇಗ ಎದ್ದೇಳಬೇಕಾಗುತ್ತೆ. ಹಾಗಾಗಿ ನಮ್ಮ ಮನೆಯವರು ಬೇಗ ಎದ್ದು ನೀರಿಟ್ಟು ಹಿಟ್ಟನ್ನು ಮಿಕ್ಸ್ ಮಾಡಿ ಆಲ್ರೆಡಿ ಬೆಳೆಸ್ತಾ ಇದ್ದಾರೆ. ಸೊ ತುಂಬ ಜನ ಕೇಳ್ತಾಯಿದ್ರಿ, ಹೇಗೆ ಮಾಡ್ತೀರಾ ನೀವು, ನಮಗೂ ಕೂಡ ಹೇಳ್ಕೊಡಿ ಹೇಳ್ಕೊಡಿ ಅಂತೆಲ್ಲ. ನೀವು ನೋಡ್ಬೋದು, ನೀರು ಕಾದಾದಮೇಲೆ ಅದಕ್ಕೆ ಹಿಟ್ಟನ್ನು ಮಿಕ್ಸ್ ಮಾಡ್ತೀವಿ. ಇನ್ನು ನೀರಿಗೆ ನಾವು ಸ್ವಲ್ಪ ಉಪ್ಪನ್ನು ಹಾಕ್ತೀವಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಹಾಕ್ತೀವಿ. ಅದಾದಮೇಲೆ ಆ ನೀರಿಗೆ ಸ್ವಲ್ಪ, ಯಾಕಂದರೆ ನೀರು ಕಾದಾದಮೇಲೆ ಇರುವಂಥ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ. ಅದಾದಮೇಲೆ ಮಿಕ್ಸರ್ ಇರುತ್ತಲ್ವ, ಸೊ ಅದಕ್ಕೆ ಹಾಕಿ ಒಂದು 5ರಿಂದ 6 ನಿಮಿಷ, ಕೆಲವೊಂದು ಸರಿ ಹಿಟ್ಟಿಗೆ ಅದು ಸಂಬಂಧಪಟ್ಟಿರುತ್ತೆ, ಹಿಟ್ಟು ಮೇಲೆ ಡಿಪೆಂಡು. ಸೊ ಕೆಲವೊಂದು ಸರಿ 10 ನಿಮಿಷನೂ ಆಗುತ್ತೆ, ಕೆಲವೊಂದು ಸರಿ ಚೆನ್ನಾಗಿದ್ದರೆ ಹಿಟ್ಟು 5-6 ನಿಮಿಷ ಕೂಡ ಆಗುತ್ತೆ. ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮ ಮಷಿನಲ್ಲಿ ಅದನ್ನು ನಾವು ಒಂದು ರೌಂಡ್ ಪೂರ್ತಿ ಹಾಕಬೇಕು. ಅಂದರೆ ನಾವು ಎಷ್ಟು ಮಿಕ್ಸ್ ಮಾಡ್ಕೊಂಡಿರ್ತೀವಿ ಅದಿಷ್ಟನ್ನು ನಾವು ಒಂದು ರೌಂಡು ಮಷಿನಲ್ಲಿ ಬೀಳಿಸ್ಬೇಕು. ಇದರಿಂದ ಏನಾಗುತ್ತಂದರೆ ಹಿಟ್ಟು ಚೆನ್ನಾಗಿ ತಯಾರಾಗುತ್ತೆ. ನೀವು ನೋಡ್ಬೋದು. ಸೊ ಈ ಥರ ದಬರಿಯಲ್ಲಿರುವಂಥ ಹಿಟ್ಟನ್ನು ಮಿಕ್ಸಿಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಸೊ ಈಗ ಆಲ್ರೆಡಿ ನಮ್ಮ ಮನೆಯವರು ಬೆಳಗ್ಗೆಯಿಂದ ಬೀಳಿಸಿದ್ದಾರೆ. ಸೊ ಅದಿಷ್ಟನ್ನು ಈಗ ರೊಟ್ಟಿ ತೆಗಿತಾ ಇದ್ದಾರೆ. ಸೊ ಈಗ 7:30 ಬಹುಶಃ ಈಗ ಬಂದಿದ್ದಾರೆ. ಬಂದುಬಿಟ್ಟು ಈಗ ಡೈರೆಕ್ಟ್ ರೊಟ್ಟಿ ತೆಗೆದು ರೊಟ್ಟಿ ಬೇಯಿಸೋದಷ್ಟೇ. ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗ್ತಿತ್ತು. ಅವ್ರು ಬಂದ ಮೇಲೆ ಮಾಡೋದು ಅಂದರೆ ಸ್ವಲ್ಪ ಕಷ್ಟ. ಸೊ ನಾವು ಮನೇಲಿರೋದ್ರಿಂದ ನಾವು ಸ್ವಲ್ಪ ಬೇಗ ಎದ್ದು ಹಿಟ್ಟನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ನೀವು ನೋಡ್ಬೋದು, ನಾವು ಒಂದು ದಬರಿ ಪೂರ್ತಿ ಹಿಟ್ಟನ್ನು ಬೀಳಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಈಗ ನಮ್ಮ ಮನೆಯವರು ರೊಟ್ಟಿನ ತೆಗೆಸ್ತಾ ಇದ್ದಾರೆ ನಿಂತ್ಕೊಂಡು. ಒಬ್ಬರು ತೆಗಿತಾ ಇದ್ದಾರೆ, ಇಬ್ಬರು ಬೇಯಿಸ್ತಾ ಇದ್ದಾರೆ. ಸೊ ಈ ಥರ ತುಂಬ ಆರ್ಡ್ರ್ ಇದ್ದಾಗ ನಮ್ಮ ಮನೆಯವರು ತೆಗೆಸ್ತಾರೆ. ಇನ್ನೂ ಜಾಸ್ತಿ ಆರ್ಡ್ರ್ ಇದ್ದಾಗ ನಾನು ನಮ್ಮ ಮನೆಯವರಿಬ್ಬರು ಮಷಿನ್ ಹತ್ರ ನಿಂತು ಕೆಲಸ ಮಾಡ್ತೀವಿ. ಹಾಗೆ ನಮ್ಮದು ಇನ್ನೊಂದು ಸ್ಟವ್ ಇದೆ, ಅಲ್ಲಿ ಮೂವರು, ಅಂದರೆ ಇಲ್ಲಿ ಇಬ್ಬರು, ಇನ್ನೊಂದು ಸಿಂಗಲ್ ಸ್ಟವ್ ಇದೆ, ಅಲ್ಲೊಬ್ಬರು, ಮೂವರು ಕೂಡ ಬೇಯಿಸ್ತಾರೆ. ನಾವು ಅವಾಗ ತೆಗೆಸ್ತೀವಿ. ಹಾಗೆ ಈಗ ಸ್ಟವನ್ನು ಆನ್ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಎರಡೆರಡು ಹಂಚನ್ನು ಇಡ್ತಾ ಇದ್ದೀವಿ. ಸೊ ಇದು ಸ್ವಲ್ಪ ಫ್ಲಾಟ್ ಆಗಿರುವಂಥ ಹಂಚು, ಚೆನ್ನಾಗಿ ಬೇಯೋದಕ್ಕೆ. ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಾವು ಯಾವ ಥರ ರೊಟ್ಟಿನ ಬೇಯಿಸ್ತೀವಿ, ಪ್ರೊಸೆಸ್ ಹೇಗಿರುತ್ತೆ ಅದನ್ನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಆವಾಗ ನಿಮಗೆ ಅದು ಅರ್ಥ ಆಗುತ್ತೆ. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕಂದರೆ ಪೂರ್ತಿ ವಿಡಿಯೋನ ತೆಗೆಯೋದಕ್ಕಾಗಲ್ಲ, ನನಗೂ ಮನೇಲಿ ಕೆಲಸಗಳಿರುತ್ತೆ, ನನ್ನ ಮಗಳು ಇರ್ತಾಳೆ, ಹಾಗಾಗಿ. ಸೊ ಈ ಒಂದು ಹಂಚನ್ನು ನೀವೇನು ನೋಡ್ತಾ ಇದ್ದೀರಾ, ಇದು ಸ್ವಲ್ಪ ಡೌನಲ್ಲಿರುತ್ತೆ, ಫ್ಲ್ಯಾಟ್ ಇರಲ್ಲ, ಅದೊಂದು ನಾವು ಬಳಸ್ತೀವಿ. ಸೊ ಈ ನಾಲ್ಕು ಹಂಚುಗಳೇನಿದ್ದಾವೆ, ಇದು ರೋಸ್ಟ್ ಮಾಡೋದಕ್ಕೆ, ಶೇಪ್ ಮಾಡೋದಕ್ಕೆ ಕೆಳಗಡೆ ಇದೆ. ಆ ಎರಡು ಹಂಚುಗಳನ್ನು ಜೊತೆಗೆ ಒಂದು ಚಿಬ್ಲಿಯನ್ನು ನಾವು ಶೇಪ್ಗೋಸ್ಕರ ಇಡ್ತೀವಿ. ಸೊ ಈಗ ನೀವು ನೋಡ್ಬೋದು, ಈಗ ಶುರು ಮಾಡ್ತಾಯಿದ್ದೀವಿ ಇವತ್ತು ರೊಟ್ಟಿ ಬೇಯಿಸೋದಕ್ಕೆ. ಈಗ ಹಾಗೆ ಈ ದಬರಿಯಲ್ಲಿ ಇವತ್ತು ಅಂದರೆ ನಾವು ಮುಂಚೆನೇ ಬೀಳಿಸಿ ಇಟ್ಕೊಂಡಿರುವಂಥ ಹಿಟ್ಟು ನೀವು ನೋಡ್ಬೋದು. ಹಾಗೆ ಬಿಸಿ ರೊಟ್ಟಿ ಕೂಡ, ಬಿಸಿ ರೊಟ್ಟಿಯನ್ನು ಬೇಯಿಸೋದು ಕೂಡ ಅದಕ್ಕೂ ಬೇರೆ ಪ್ರೊಸೆಸ್ ಇದೆ. ಹಾಗೆ ರೋಸ್ಟ್ ರೊಟ್ಟಿಯನ್ನು ಬೇಯಿಸೋದು ಕೂಡ ಬೇರೆ ಪ್ರೊಸೆಸ್ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನಿಮ್ಮ ಅನಿಸಿಕೆಗಳನ್ನು ಕೂಡ ನೀವು ಕಮೆಂಟ್ ಮಾಡ್ಬೋದು. ಈ ಥರ ಮಿಕ್ಸ್ ಆಗಿರುವಂಥ ಹಿಟ್ಟನ್ನು ಒಮ್ಮೆ ಮಷೀನಲ್ಲಿ ಬೀಳಿಸಿದರೆ ಈ ಥರ ಆಗುತ್ತೆ. ಅದಾದಮೇಲೆ ಈ ಥರ ನಾವು ಮಷೀನಲ್ಲಿ ಹಾಕಿ ರೊಟ್ಟಿಯನ್ನು ತಕ್ಕೋಬೋದು. ನಾವು ರೊಟ್ಟಿಯನ್ನು ತೆಳ್ಳ ದಪ್ಪ ಮಾಡ್ಬೋದು. ಹಾಗೆ ರೊಟ್ಟಿಯ ಸೈಜ್ ಕೂಡ ನಾವು ಫಿಕ್ಸ್ ಮಾಡ್ಬೋದು. ಚಿಕ್ಕದು ಕೂಡ ಸಿಗುತ್ತೆ, ದೊಡ್ಡದು ಕೂಡ ಸಿಗುತ್ತೆ. ನಮ್ಮದು ಮೀಡಿಯಮ್ ಸೈಜ್ ರೊಟ್ಟಿ 11ರಿಂದ 12 ಇಂಚು ರೊಟ್ಟಿ ಬರುತ್ತೆ. ಕೆಲವೊಮ್ಮೆ ಜೋಳ ಜಿಗಿ ಇದ್ದರೆ ಸ್ವಲ್ಪ ಹಿಗ್ಗೋದು ತಗ್ಗೋದು ಎಲ್ಲ ಆಗ್ತಾ ಇರುತ್ತೆ ರೊಟ್ಟಿ. ಸೊ ಈ ಥರ ನಮ್ಮ ರೊಟ್ಟಿ ನಡೀತಾ ಇದೆ. ಈಗ ನೀವು ನೋಡ್ಬೋದು ರೊಟ್ಟಿ ಬೇಯಿಸ್ತಾ ಇದ್ದಾರೆ. ತೆಗಿತಾ ಇದ್ದಂಗೆ ಬೇಯಿಸೋದಕ್ಕೆ ಶುರು ಮಾಡಿಬಿಡ್ತೀವಿ. ಈ ಕಡೆ ನೀವು ನೋಡ್ಬೋದು, ಒಂದು ರೋಸ್ಟ್ ಆಗಿರುವಂಥ ರೊಟ್ಟಿಯನ್ನು ಈಗ ಒಂದು ಹಂಚಲ್ಲಿ ಹಾಕಿದ್ದಾರೆ. ಅದಾದಮೇಲೆ ಏನು ಮಾಡ್ತಾರೆ ಅಂದರೆ ಈ ಒಂದು ಹಂಚಲ್ಲಿ ಅದಾದಮೇಲೆ ನೆಕ್ಸ್ಟ್ ಈ ಒಂದು ಹಂಚಿಗೆ ಹಾಕ್ತಾರೆ. ಅದಾದಮೇಲೆ ಈ ಥರ ಚಿಬ್ಲಿಯಲ್ಲಿ ಶೇಪಿಗೋಸ್ಕರ ಇಡ್ತಾರೆ. ಸೊ ಒಂದು ರೊಟ್ಟಿಗೆ ನಾವು ಇಷ್ಟೊಂದು ಪ್ರೊಸೆಸ್ ಮಾಡ್ತೀವಿ, ನೀವು ನೋಡ್ಬೋದು. ಹಾಗೆ ಈ ಕಡೆ ಬಿಸಿ ರೊಟ್ಟಿಯನ್ನು ತೆಗಿತಾ ಇದ್ದೀವಿ. ಬಿಸಿ ರೊಟ್ಟಿಗೆ ನಾವು ಒಂದು ಕಾಟನ್ ಬಟ್ಟೆಯನ್ನು ಯೂಸ್ ಮಾಡ್ತೀವಿ.
ಯಾಕಂದರೆ ಮೆತ್ತಗಿರ್ಬೇಕಲ್ವ, ಅದನ್ನು ರೋಸ್ಟ್ ಮಾಡಲ್ಲ ನಾವು. ಬಿಸಿ ರೊಟ್ಟಿಗೆ ಆ ಥರ ನಾವು ಬಳಸ್ತೀವಿ. ಜೊತೆ ಜೊತೆಗೆ ನಾನು ಸ್ವಲ್ಪ ನಮ್ಮ ಮನೇಲಿ ಅಡುಗೆ ಕೆಲಸವನ್ನು ಕೂಡ ಶುರು ಮಾಡಿದ್ದೀನಿ. ನನ್ನ ಮಗಳು ಮಲಗಿದ್ದಾಳೆ. ಅವಳಿಗೆ ಏನಂದರೆ ಸ್ವಲ್ಪ ಸೌಂಡ್ ಶುರುವಾಗುತ್ತೆ, ಯಾಕಂದರೆ ಮಷಿನ್ದಾಗಿರಲಿ ನಮ್ಮದು ಅದು ಇದು ಸ್ವಲ್ಪ ಸೌಂಡು ಶುರುವಾದಾಗ ಅವಳು ಎದ್ದುಬಿಡ್ತಾಳೆ. ಸೊ ಅವಳು ಎದ್ದೇಳೋದಕ್ಕಿಂತ ಮುಂಚೆ ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ಎಲ್ಲನೂ. ನೀವು ನೋಡ್ಬೋದು ಈಗ ಎದ್ಲು. ಎದ್ದಾದಮೇಲೆ ಅವಳು ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ, ಅವಳನ್ನೂ ಕೂಡ ರಮಿಸ್ಬೇಕು. ಮತ್ತೆ ಗುಂಡ
ಇದೇ ಥರ ರೊಟ್ಟಿನ ನಾವು ಶೇಪ್ ಆಗಲಿಕ್ಕೆ ಇಡೋದು. ನೀವು ನೋಡ್ತಿರ್ಬೋದು, 7:30ಗೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ನಾವು ರೊಟ್ಟಿನ. ಇವತ್ತಿಗಾಗಲೇ ಒಂದು 400 ರೊಟ್ಟಿ ಆಗಿದ್ದಾವೆ. 400 ರೊಟ್ಟಿನೂ ಆಲ್ ರೋಸ್ಟ್ ಆಗಿದ್ದಾವೆ. ಯಾವ ಈ ಹಿಟ್ಟು ಬಯಸೋದ್ರಿಂದ ನಾವು ರೊಟ್ಟಿ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಬೇಗ ಒಣಗುತ್ತೆ, ಚೆನ್ನಾಗಿ ಶೇಪ್ ಕೂಡ ಅಲ್ಲೇ ಆಗಿ ಶೇಪ್ ಬರುತ್ತೆ.
ಬೇಗ ಒಣಗುತ್ತಲ್ಲ, ಆರಿಸೋ ಅವಶ್ಯಕತೆ ಇಲ್ಲ.
ಆರಿಸೋ ಅವಶ್ಯಕತೆ ಅಷ್ಟೊಂದೇನಿಲ್ಲ. ಈ ಫ್ಯಾನಲ್ಲಿ ಇಡ್ಬೋದು, ಒಂದು ಕಿಟಕಿ ತೆಗೆಯುತ್ತೆ,
ಈ ಥರ ಒಂದು ಫ್ಯಾನ್ ಹಾಕಿ ಕಿಟಕಿ ತೆಗೆದ್ಬಿಟ್ರೆ ಆಯಿತು, ಬೇಗ ಒಣಗಿಬಿಡುತ್ತೆ.
ಬೇಗ
ಈ ಥರ ಶೇಪ್ ಮಾಡೋದ್ರಿಂದ ಏನೇನು ಉಪಯೋಗ ಹೇಳ? ಪ್ಯಾಕ್ ಮಾಡೋದಕ್ಕೆ
ಪ್ಯಾಕ್ ಮಾಡೋಕೆ ಅನುಕೂಲ ಆಗುತ್ತೆ, ನೋಡೋಕೆ ಚೆನ್ನಾಗಿ ಕಾಣುತ್ತೆ, ರೊಟ್ಟಿ ಥರನೇ ಅನಿಸುತ್ತೆ. ಫ್ಲ್ಯಾಟ್ ಆಗಿದ್ದರೆ ತಿನ್ನೋಕೆ ಅಷ್ಟೊಂದೇನು ಈಸಿ ಆಗಲ್ಲ, ಯಾಕಂದರೆ ಅವು ಸೀದಾ ಗಂಟ್ಲೊಳಗೆ ಸಿಕ್ಕತ್ತವೆ. ಈ ಥರ ಇದ್ದರೆ ಸ್ಮೂತಾಗಿ ಚೆನ್ನಾಗಿ ರೊಟ್ಟಿ ತಿನ್ನೋಕೆ ಅನುಕೂಲ ಆಗುತ್ತೆ.
ಸರ್ವ್ ಮಾಡೋಕೆ ಚೆನ್ನಾಗಿರ್ತಲ್ಲ ಹೋಟ್ಲು ಡಾಬಾದಾಗೆಲ್ಲ.
ಚೆನ್ನಾಗಿದೆ ರೆಸ್ಪಾನ್ಸು, ಎಲ್ಲ ಕಡೆಯೂ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ರೊಟ್ಟಿ ಇದ್ದಾವೆ, ಇನ್ನೂ ಚೆನ್ನಾಗಿ ಹೀಗೆ ಮೇಂಟೈನ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದಷ್ಟು 100%
ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಿಂದ ಎಷ್ಟು ಜನ ಫೋನ್ ಮಾಡಿ ರೊಟ್ಟಿ ಆರ್ಡ್ರ್ ಕೊಡ್ತಾ ಇದ್ದಾರೆ?
ತುಂಬ ಜನ ಫೋನ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ನೋಡಿ ತುಂಬ ಜನಗಳು ಬೆಂಗಳೂರು, ತುಮಕೂರು, ರಾಮನಗರ, ಚಾಮರಾಜನಗರ, ಮೈಸೂರಿಂದನೂ ಫೋನ್ ಮಾಡಿದ್ದಾವೆ. ಬಟ್ ಏನಂತಂದರೆ ಬಸ್ಸಿನ ಅವಶ್ಯ ಅಷ್ಟೊಂದು ನಮಗೆ ಸಂಪರ್ಕ ಇಲ್ಲದಿರೋ ಕಾರಣ ಅಪ್ ಟು ಬೆಂಗಳೂರು ಕಳಿಸ್ತೀವಿ. ಅದು ಇಲ್ಲೇ ಮೆಜೆಸ್ಟಿಕಲ್ಲಿ ಅವರೇ ಬಂದು ಕಲೆಕ್ಟ್ ಮಾಡ್ಕೋತೀವಿ ಅನ್ನೋದಾದರೆ ಬೆಂಗಳೂರಲ್ಲಿ ಅಪ್ ಟು ಬೆಂಗಳೂರು ಕಳಿಸಿದ್ದೀವಿ. ಈಗ ಮೊನ್ನೆ ನಿನ್ನೆನೂ ಕೂಡ ಕಳಿಸಿದ್ದೀನಿ. ಅದನ್ನು ಆದಷ್ಟು ಬೇಗ ನಿಮಗೆ ತೋರಿಸಿ ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತೀವಿ. ಅಲ್ಲಿ ಸಪೋರ್ಟ್, ದಯವಿಟ್ಟು ಸಪೋರ್ಟ್ ಮಾಡಿ.
ಹಾಗೆ ಅದಾದಮೇಲೆ ನನ್ನ ಮಗಳು ಅಮ್ಮನ ಮನೆಗೆ ಹೋದ್ಲು. ಹಾಗಾಗಿ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು, ಅದನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೊರಗಡೆ ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೆ. ಸೊ ನೀವು ನೋಡ್ಬೋದು ಬೆಳಗ್ಗಿಂದ ಇಷ್ಟೊಂದು ರೊಟ್ಟೆಗಳಾಗ್ತಾ ಇದೆ. ಬೆಳಗ್ಗೆ ಕೆಲಸ ಶುರು ಮಾಡಿದಾಗ ಬೇಗ ಬೇಗ ಆಗುತ್ತೆ. ಹಾಗಾಗಿ ಯಾಕಂದರೆ ಸ್ವಲ್ಪ ಬೆಳಗ್ಗೆ ನಾವು ಎನರ್ಜಿ ಚೆನ್ನಾಗಿರುತ್ತೆ, ಹಾಗಾಗಿ ಬೇಗ ಕೆಲಸ ಆಗುತ್ತೆ. ಆ್ಯಕ್ಚುಲಿ ಇವತ್ತು ನಾವು ಹೊರಗಡೆ ಹೋಗಿದ್ವಿ, ಯಾಕಂದರೆ ದೇವರ ಫೋಟೋವನ್ನು ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೆ ನಾನು. ಸೊ ಹಾಗಾಗಿ ತುಂಬ ದಿನದಿಂದ ಅದೊಂದು ಆಸೆ ಇತ್ತು, ಎಲ್ಲ ದೇವ್ರದ್ದು ಫೋಟೋನು ಒಂದೇ ಫ್ರೇಮ್ನಲ್ಲಿ ಮಾಡಿಸ್ಬೇಕು ಅನ್ನೋದು ನನ್ನ ತುಂಬ ಆಸೆ ಇತ್ತು. ಆ ಥರ ಮಾಡಿಸ್ಬೇಕಾ ಮಾಡಿಸ್ಬಾರ್ದಂತ ನನಗೆ ಗೊತ್ತಿಲ್ಲ. ಸೊ ನಿಮಗೇನಾದರೂ ಆ ಥರ ಅನಿಸಿದರೆ ಕಮೆಂಟ್ ಮಾಡಿ, ಮಾಡಿಸ್ಬೋದಾ ಮಾಡಿಸ್ಬಾರ್ದಾ ಅಂತ. ಅದಾದಮೇಲೆ ಈಗ ನಾವು ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಸ್ವಲ್ಪ ರೊಟ್ಟಿನ ಪ್ಯಾಕ್ ಮಾಡಿಟ್ಟು ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ತಮ್ಮ ಬಂದು ಕೊಡೋದಕ್ಕೆ ಹೋಗ್ತಾನೆ. ಯಾಕಂದರೆ ನಮ್ಮ ಮನೆಯವರಿಗೆ ತುಂಬ ಕೆಲಸ ಇದೆ, ಇವತ್ತು ರೊಟ್ಟಿ ತೆಗೆಸ್ಬೇಕು, ಅದಾದಮೇಲೆ ಸಂಜೆ ಕೂಡ ಕೊಡೋದಿದೆ. ಹಾಗಾಗಿ ಸ್ವಲ್ಪ ನಾವೇ ಪ್ಯಾಕ್ ಮಾಡಿಟ್ಟು ಹೋಗ್ಬಿಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಪಲ್ಯ ಕೂಡ ಮಾಡ್ತಾಯಿದ್ದೀನಿ ಇವತ್ತು, ಹೀರೆಕಾಯಿ ಪಲ್ಯ ನಮ್ಮ ಮನೆಯಲ್ಲಿ. ಸೊ ರೊಟ್ಟಿ ಇರಬೇಕಾದ್ರೆ ದಿನಕ್ಕೊಂದು ಪಲ್ಯ ಮಾಡಲೇಬೇಕು. ಹಾಗಾಗಿ ಏನಾದರೂ ರೊಟ್ಟಿ ಜೊತೆಗೆ ಟೇಸ್ಟ್ ಆಗುವಂಥ ಪಲ್ಯ ಮಾಡ್ತಾನೆ ಇರ್ತೀನಿ ನಾನು ಮನೆಯಲ್ಲಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಇಷ್ಟ ಆದರೆ please like, share and comment ಮಾಡೋದನ್ನು ಮರೀಲೇಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ.
ಹಾಂ, ನಾವು ಹೊರಗೆ ಹೋದಾಗ ಹಿಂಗೊಂದು ಆಯಿತು. ಹಾಂ, ನಿನಗೆ ಗೊತ್ತಾಗಲ್ಲ ನಿನಗೆ?
ಎದಕ್ಕೆ ಸುಮ್ಮನೆ ಬೇಜಾರಾಗದೆ?
ಹಾಂ, ದುಡ್ಡೆಲ್ಲ ಕಳ್ಕೊಂಬಂದಿದ್ದು ನಿನಗೆ ಗೊತ್ತಾಗಲ್ಲ. ಸುಮ್ಮನೆ ಅದು ಹೊರಗೆ ಹೋಗೋದು ಬೇಡ ಅಂತಂದ್ರೆ ಕೇಳಂಗಿಲ್ಲ. ಸುಮ್ಮನೆ ಹೊರಗೆ ಹೋಗೋಣ, ಹೊರಗೆ ಹೋಗೋಣ, ಹೊರಗೆ ಹೋಗೋಣ ಕೇಳಬಾರ್ದು.
ಏನಾಯಿತು ಕ್ಲಿಯರಾಗಿ ಹೇಳು, ಏನಾಯ್ತು ಅಂತ.
ಏನಾಯ್ತು? 500 ರೂಪಾಯಿ ಕಳ್ಕೊ ಹೋತು, ಕಳೆದು ಹೋತು.
ಎಷ್ಟು ಪ್ಯಾಕ್ ಮಾಡಿ ಈಗ? ಆ್ಯಕ್ಚುಲಿ ಏನಾಯ್ತಂದರೆ, ನಾವು ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಲ್ಲ, ನಮ್ಮ ಮನೆಯವರು ಬೇಡ ಇವಾಗ ಸ್ವಲ್ಪ ನನ್ನ ಕೆಲಸ ಇದೆ, ನಾಳೆ ಹೋಗೋಣ ಇಲ್ಲ ಸಂಜೆ ಹೋಗೋಣ ಅಂತಿದ್ದರು. ನಾನು ಇಲ್ಲ ಇಲ್ಲ ನಂಗೆ ನಾಳೆನೇ ಬೇಕು ಫೋಟೋ, ಇವತ್ತು ಸಂಜೆ ಒಳಗಡೆ ಮಾಡಿಕೊಟ್ರೆ ನಾಳೆ ನನಗೆ ಪೂಜೆಗೆ ಬೇಕು ಅಂತ ನಾನೇ ಹಠ ಮಾಡಿಬಿಟ್ಟು ಕರ್ಕೊಂಡು ಹೋಗಿದ್ದೆ. ಆ್ಯಕ್ಚುಲಿ ಅವರು ಸಂಜೆ ಒಳಗಡೆ ಕೊಡೋದಕ್ಕಾಗಲ್ಲ ಅಂತೇಳಿ ಹೇಳಿದ್ರು. ಹಾಗಾಗಿ ನಾವು ವಾಪಸ್ ಬಂದುಬಿಟ್ವಿ. ಸ್ವಲ್ಪ ಅದು ಬೇಜಾರಿತ್ತು. ಅಷ್ಟರಲ್ಲಿ ನಾವು ಮನೆಗೆ ಬಂದು ನೋಡಿದ್ರೆ, ನಾನು ನನ್ನ ಕಡೆ ಸೇವ್ ಮಾಡ್ಕೊಂಡಿದ್ದಂಥ ಅಮೌಂಟಿಂದನೇ ನಾನು ದೇವ್ರ ಫೋಟೋ ಮಾಡಿಸ್ಬೇಕು ಅಂತ ನನ್ನ ಆಸೆ ಇತ್ತು. ಆ್ಯಕ್ಚುಲಿ 500 ಅಡ್ವಾನ್ಸ್ ಕೊಟ್ಟು ಬರೋಣ ಅಂತೇಳಿ ನಾವು ತೊಗೊಂಡು ಹೋಗಿದ್ವಿ. ಅದನ್ನೇ ನಾವು ಎಲ್ಲೋ ಬೀಳಿಸ್ಕೊಂಡು ಬಂದುಬಿಟ್ಟಿದ್ದೀವಿ. ನಮ್ಮ ಮನೆಯವರು ಜೋಬಲ್ಲಿ ಇಟ್ಕೊಂಡಿದ್ದರು. ಫೋನನ್ನು ತೆಗೆದು ಹಾಕಿ ಮಾಡೋ ಮಧ್ಯದಲ್ಲಿ ಎಲ್ಲೋ ಅದನ್ನು ಬೀಳಿಸ್ಕೊಂಡ್ಬಿಟ್ಟಿದ್ದೀವಿ. ಆ ಒಂದು ಸಿಟ್ಟಲ್ಲೇ ಅವರು ನಂಗೆ ಬೈತಾ ಇರೋದು, ಹಠ ಮಾಡಿ ಕರ್ಕೊಂಡು ಹೋದೆ ನೀನು, ಹೀಗಾಗ್ಬಿಡ್ತು ಅಂತ ಅವರಿಗೆ ಸ್ವಲ್ಪ ಬೇಜಾರಾಗಿದೆ. ನನಗೂ ಕೂಡ ತುಂಬಾ ಬೇಜಾರಾಯಿತು.
ಹಲೋ ಅಕ್ಕರ, ಹೇಳ್ರಿ ಅಕ್ಕರ. ಸರಿ ತಾಳ್ರಿ ಅಕ್ಕರ, ನಾಳೆ ಬರಲ್ರಿ ಅಕ್ಕರ, ಬುಧವಾರ ಬರ್ತೀನಿ ರೀ ಅಕ್ಕರ. ನೋಡಕ್ಕ, ಬುಧವಾರ ಬಂದಾಗ ತರ್ತೀನಿ ತಾಳಕ್ಕರ. ಸರಿ ಅಕ್ಕರ, ಆಯ್ತು ಅಕ್ಕರ. ನೋಡ್ರಿ, ಸರಿ ತಾಳಕ್ಕರ, ಬಂದ್ರೆ ತಗೊಂಬರ್ತೀನಿ ತಾಳಕ್ಕರ. ಸರಿ.
ಸೊ ಇವತ್ತು ರೊಟ್ಟಿ ಮಾಡ್ತಾ ಮಾಡ್ತಾ ಸಂಜೆ ಆಗಿದ್ದೇ ಗೊತ್ತಾಗಲಿಲ್ಲ. ಇದು ಲಾಸ್ಟ್ ಪ್ಯಾಕು, 100 ರೊಟ್ಟಿಯ ಪ್ಯಾಕು. ಸೊ ಇವತ್ತಿಗೆ ಎಲ್ಲ ರೊಟ್ಟಿ ಮಾಡೋದು ಮುಗೀತು, ಹಾಗೆ ಎಲ್ಲ ರೊಟ್ಟಿ ಕೂಡ ಖಾಲಿ ಆಯಿತು. ತುಂಬ ಜನ ಕೇಳಿದ್ರಿ ಎಷ್ಟು ಲಾಭ ಆಗುತ್ತೆ ಏನು ಎತ್ತ ಅಂತ. ಅದನ್ನೆಲ್ಲ ನಾವು ರಿವೀಲ್ ಮಾಡಬೇಕಂದ್ರೆ ಅಲ್ಲಿವರೆಗೂ ನೀವು ಕಾಯಲೇಬೇಕು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ please like, share and comment ಮಾಡಿ. ಸೊ ನೀವು ನೋಡಬಹುದು, ಇವತ್ತಿನ ಸ್ಟ್ಯಾಂಡ್ ಪೂರ್ತಿ ಖಾಲಿಯಾಗಿದೆ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ನಮಸ್ತೆ.